ಮೇಜರ್ ಆಬ್ಜೆಕ್ಟಿವ್ ಆಫ್ ತುಮಕೂರು ಏನಂದ್ರೆ ಒಳ್ಳೆ ಹೆಸರು ಮಾಡ್ಕೋಬೇಕು. ಅದು ಬಿಟ್ಟರೆ there is no other objective.
ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅಂದಿದ್ದವರು ಮಾಡ್ತಾ ಇದ್ದಾರಾ?
ಪ್ರಿಯಾರಿಟಿ ಲಾ ಓನ್ಲಿ ಅಂತ ಹೇಳಿದ್ರಿ, ಒಂದು ಬೆಂಚ್ ಮಾರ್ಕ್ ಆಗಬೇಕು.
ಮಂದಿ ವಿರುದ್ಧವೂ ಆಕ್ಷನ್ ತೆಗೆದುಕೊಂಡಿರುವ ಎಸ್ಪಿ ಖಡಕ್ ಎಚ್ಚರಿಕೆ ಏನು?
ಆ್ಯಕ್ಷನ್ ಇಲಾಖೆಗೆ ಹೇಳೋದಾದರೆ ಸರ್, ಸಿಬ್ಬಂದಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ನಿಮ್ಮ ವರ್ಕ್ ಫಾರ್ಮೆಟ್ಗೆ ಈಗ ಅಡ್ಜಸ್ಟ್ ಆಗ್ತದೆ.
ಕೆಟ್ಟ
ವ್ಯತ್ಯಾಸಗಳಿದ್ರೆ, ಚೇಂಜಸ್ ಇದ್ದರೆ ಅವ್ರಿಗೇನಾದರೂ ಕಿವಿ ಮಾತು ಹೇಳೋದಾದರೆ, ಒಂದು ಸಜೆಷನ್ ಹೇಳೋದಾದರೆ.
ಎಸ್ಪಿ ಅಶೋಕ್ ಕೆ ವೆಂಕಟ್ ಮೊದಲ ಪ್ರಿಯಾರಿಟಿ ಯಾವುದು ಗೊತ್ತಾ?
ಎಸ್ ಪಿ ತುಮಕೂರಾಗಿ ನಾನು ಹೇಳೋದು ಒಂದೇ ವಿಚಾರ. ಸೊ.
ಸುಧಾರಿಸಿ, ಇಲ್ಲ ಅನುಭವಿಸಲು ರೆಡಿಯಾಗಿ. ಅಶೋಕ ಚಕ್ರವ್ಯೂಹ ನಿರೀಕ್ಷಿಸಿ ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ.